Welcome to Shilpa aduge chanal. ಇವತ್ತಿನ ವಿಡಿಯೋದಲ್ಲಿ ನಾನು ಉಪ್ಪಿನಕಾಯಿ ರೆಸಿಪಿನ ತೋರಿಸೋದಕ್ಕೆ ಇಷ್ಟಪಡ್ತಿದ್ದೀನಿ. ಅನೇಕ ಜನರಿಗೆ ಇದು ಉಪ್ಪಿನಕಾಯಿ ಯೂಸ್ ಆಗುತ್ತೆ. ತುಂಬ ಜನರಿಗೆ ಅಂಗಡಿ ಉಪ್ಪಿನಕಾಯಿಗಿಂತ ಮನೆ ಉಪ್ಪಿನಕಾಯಿನೇ ತುಂಬಾ ಲೈಕ್ ಮಾಡ್ತಾರೆ. ಆದರೆ ಅವರಿಗೆ ಮಾಡೋದಕ್ಕೆ ಬರಲ್ಲ ಅಂತ ಹೇಳ್ತಾ ಇರ್ತಾರೆ. ಅಂಥವರಿಗೆ ಈ ರೆಸಿಪಿ ತುಂಬಾ ಯೂಸ್ಫುಲ್ ರೆಸಿಪಿ. ಈ ಉಪ್ಪಿನಕಾಯಿ ಈಗ ಮಾಡೋದ್ರಿಂದ ವರ್ಷಗಟ್ಟಲೆ ಇಟ್ಟರೂ ಸಹ ಒಂಚೂರು ಕೆಡೋದಿಲ್ಲ, ಏನೂ ಇಲ್ಲ, ರುಚಿ ಮಾತ್ರ ಚೂರೂ ಚೇಂಜ್ ಆಗೋದಿಲ್ಲ. ಮನೆಯಲ್ಲಿ ಇರುವ ವಸ್ತುಗಳನ್ನೇ ಬಳಸ್ಕೊಬಿಟ್ಟು ಈ ಉಪ್ಪಿನಕಾಯಿ ರೆಡಿ ಮಾಡ್ತಾ ಇರೋದು. ಯಾವುದೇ ರೀತಿಯಾಗಿ ಕೆಮಿಕಲ್ನ ಯೂಸ್ ಮಾಡ್ತಾ ಇಲ್ಲ. ಈ ಮನೆಯಲ್ಲಿರುವ ಐಟಮ್ಸನ್ನು ಬಳಸ್ಕೊಬಿಟ್ಟು ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ ಬನ್ನಿ. ನೀವು ಈ ಉಪ್ಪಿನಕಾಯಿ ಹಾಕೋದ್ರಿಂದ ಅಂಗಡಿಯಲ್ಲಿ ಸಿಗುವ ಉಪ್ಪಿನಕಾಯಿಗಿಂತ ಈ ಉಪ್ಪಿನಕಾಯಿ ತುಂಬಾ ರುಚಿಯನ್ನು ಹೊಂದಿರುತ್ತೆ. ನೀವು ಸಹ ಮನೆಯಲ್ಲಿ ಈ ಉಪ್ಪಿನಕಾಯಿಯನ್ನು ಹಾಕಿಬಿಟ್ಟು ಹೇಗಿತ್ತು ಅಂತೇಳ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಹಾಗೆ ಯಾರಿನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ಉಪ್ಪಿನಕಾಯಿಗಳನ್ನು ನಾನಾ ತರಹ ರೀತಿಯಾಗಿ ಹಾಕ್ತಾರೆ. ಎಳ್ಳಿಕಾಯ್ದಾಗಿರ್ಬೋದು, ಮಾವಿನಕಾಯಿ, ನಿಂಬೆಕಾಯಿ ಮತ್ತು ನಲ್ಲಿಕಾಯಿ, ಈ ರೀತಿಯಾಗಿ ಹಲವಾರು ಪದಾರ್ಥಗಳಲ್ಲಿ ಉಪ್ಪಿನಕಾಯಿಯನ್ನು ಹಾಕ್ತಾ ಇರ್ತಾರೆ. ಆದರೆ ನಾನಿಲ್ಲಿ ನಿಂಬೆಕಾಯಿ, ಗಜ ನಿಂಬೆ ಅಂತ ಹೆಂಗೆ ಕರಿತೀವಿ, ದಪ್ಪ ದಪ್ಪ ಇರುತ್ತೆ ನಿಂಬೆಕಾಯಿ, ಆ ನಿಂಬೆಕಾಯಿಯನ್ನು ಬಳಸ್ಕೊಂಡು ಉಪ್ಪಿನಕಾಯಿ ಹಾಕೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಗಜ ನಿಂಬೆಕಾಯಿ ಉಪ್ಪಿನಕಾಯಿ ಹಾಕೋದಕ್ಕೆ ಒಂದು 4ರಿಂದ 5 ಗಜ ನಿಂಬೆಕಾಯಿಗಳನ್ನು ಈ ರೀತಿಯಾಗಿ ಸಣ್ಣಕ್ಕೆ ಹಚ್ಚಿ ಹೋಳು ಮಾಡಿಟ್ಕೊಂಡಿದ್ದೀನಿ. ಈ ಉಪ್ಪಿನಕಾಯಿಯನ್ನು ಪ್ಲಾಸ್ಟಿಕ್ ಅಥವಾ ಪಿಂಗಾಣಿ, ಗಾಜಿನ ಬಾಟ್ಲಿಗಳಲ್ಲಿ ಸಂಗ್ರಹಿಸಬೇಕಾಗುತ್ತೆ. ನಾನಿಲ್ಲಿ ಪ್ಲಾಸ್ಟಿಕ್ ಡಬ್ಬಿಯನ್ನು ತೊಗೊಂಡಿದ್ದೀನಿ. ಈ ಕೊಯ್ದಿಟ್ಕೊಂಡಿರುವಂತಹ ನಿಂಬೆ ಹೋಳನ್ನು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕಿ ಉಪ್ಪು, ಒಂದು ಬಟ್ಲು ಬೆಲ್ಲ, 2 ಹಿಡಿಕೆಯಷ್ಟು, ಅದೇ ರೀತಿಯಾಗಿ ಒಂದು 3ರಿಂದ 4 ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಲ್ಲ ಮತ್ತು ಸಕ್ಕರೆನ ಆ್ಯಡ್ ಮಾಡೋದ್ರಿಂದ ಉಪ್ಪಿನಕಾಯಿ ತುಂಬಾ ರುಚಿಯಾಗಿರುತ್ತೆ. ನೀವು ಸಕ್ಕರೆ ಬೇಡ ಅಂತಂದರೆ ಬೆಲ್ಲನೂ ಆ್ಯಡ್ ಮಾಡ್ಕೋಬೋದು. ಈ ಬೆಲ್ಲ ಆ್ಯಡ್ ಮಾಡೋದ್ರಿಂದ ಉಪ್ಪಿನಕಾಯಲ್ಲಿರುವ ಕಹಿ ಅಂಶಗಳೆಲ್ಲ ಹೋಗುತ್ತೆ ಅಂತೇಳ್ಬಿಟ್ಟು ನಾನಿಲ್ಲಿ ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಸಕ್ಕರೆ ಮಾತ್ರ ನಿಮಗೆ ಆಪ್ಷನಲ್ಲು, ಬೇಕು ಅಂದರೆ ಹಾಕೋಬೋದು, ಬೇಡ ಅಂದರೆ ಬಿಡಬಹುದು. ಈ ಎಲ್ಲ ಐಟಮ್ಗಳನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಬೇಕಾಗುತ್ತೆ. ಉಪ್ಪು, ಸಕ್ಕರೆ, ಬೆಲ್ಲ ಮತ್ತು ನಿಂಬೆ ಹೋಳು ಏನು ತೊಗೊಂಡಿರ್ತೀವ ಅವೆಲ್ಲ ಮಿಶ್ರಣ ಮಾಡಿಬಿಟ್ಟು 3 ದಿನಗಳ ಕಾಲ ಸ್ಟೋರ್ ಮಾಡಿ ಸಂಗ್ರಹಿಸಿಡಬೇಕಾಗುತ್ತೆ. ನೋಡಿ, 3 ದಿನಗಳ ಆದ ನಂತರ ಈ ಉಪ್ಪಿನಕಾಯಿನ ಮತ್ತೊಮ್ಮೆ ಚೆನ್ನಾಗಿ ಮಿಶ್ರಣ ಮಾಡೋಣ. ಸಕ್ಕರೆ ಬೆಲ್ಲ ಎಲ್ಲ ಕರಗಿರುತ್ತೆ. ಹೋಳು ಮಾಡಿರುವ ನಿಂಬೆಕಾಯಿನೂ ಸಹ ಸಾಫ್ಟಾಗಿ ಸ್ಮೂತಾಗಿರುತ್ತೆ. ಈಗ ನಾನಿಲ್ಲಿ ಒಂದು ಸಣ್ಣ ಬೌಲಲ್ಲಿ ಒಂದು ಬೌಲಷ್ಟು ಖಾರದ ಪುಡಿನ ತೊಗೊಂಡಿದ್ದೀನಿ. ಅದೇ ರೀತಿಯಾಗಿ ಒಂದು ಬಾಣಲಿಯಲ್ಲಿ ಸಾಸಿವೆನ ಹುರಿತಾ ಇದ್ದೀನಿ. ಈ ಸಾಸಿವೆ 2 ನಿಮಿಷದಲ್ಲಿ ಚಟಪಟ ಚಟಪಟ ಅಂತ ಸಿಡಿಯುತ್ತೆ ಮತ್ತು ಸಾಸಿವೆ ಬಣ್ಣನೂ ಸಹ ಬದಲಾಗುತ್ತೆ. ಅಲ್ಲಿವರೆಗೂ ನಾವು ಹುರಿದ್ರೆ ಸಾಕಾಗುತ್ತೆ. ಈ ಸಾಸಿವೆ ಬಣ್ಣ ಬದಲಾಗಿ ಚಟಪಟ ಅಂತ ಸಿಡಿದಾಗ ನಾವು ಇದನ್ನು ಒಂದು ಮಿಕ್ಸಿ ಜಾರಿಗೆ ಸರ್ವ್ ಮಾಡ್ಕೋಬೇಕಾಗುತ್ತೆ. ಈ ಮಿಕ್ಸಿ ಜಾರಿಗೆ ಸರ್ವ್ ಮಾಡ್ಕೊಂಡಾದ್ಮೇಲೆ ಅದೇ ಪ್ಯಾನಿಗೆ ನಾವು 3ರಿಂದ 4 ಸ್ಪೂನಷ್ಟು ಮೆಂತ್ಯನೂ ಸಹ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಅದನ್ನು ಸಹ ನಾವು ಚೆನ್ನಾಗಿ ಬಣ್ಣ ಬದಲಾಗೋವರೆಗೂ ಹುರಿಬೇಕಾಗುತ್ತೆ. ಈ ಮೆಂತ್ಯ ಹಸಿವೆ ಹಾಕಿದ ಚೆನ್ನಾಗಿರಲ್ಲ ಟೇಸ್ಟು, ಅದು ಬಣ್ಣ ಬದಲಾಗೋವರೆಗೂ ಚೆನ್ನಾಗಿ ಹುರ್ಕೊಂಡು ಬರೋಣ. ನೋಡಿ, ನೀವು ನೋಡ್ತಾ ಇರ್ಬೋದು ಮೆಂತ್ಯ ಬಣ್ಣ ಬದಲಾಗ್ತಾ ಇದೆ. ಈ ರೀತಿಯಾಗಿ ಎಲ್ಲ ಮೆಂತ್ಯ ಬಣ್ಣ ಬದಲಾದ ಮೇಲೆ ಇದನ್ನು ಸಹ ನಾವೇನು ಸಾಸಿವೆ ತೊಗೊಂಡಿರ್ತೀವ ಅದೇ ಮಿಕ್ಸಿ ಜಾರಿಗೆ ಸರ್ವ್ ಮಾಡ್ಕೋಬೇಕಾಗುತ್ತೆ. ಸರ್ವ್ ಮಾಡಿಕೊಂಡು ತಣ್ಣಗಾಗೋದಕ್ಕೆ ಬಿಡೋಣ. ನಾವು ಹುರಿದಿಟ್ಕೊಂಡಿರುವಂತಹ ಸಾಸಿವೆ ಮೆಂತ್ಯ ತಣ್ಣಗಾಗಿದೆ. ಇವಾಗ ನಾವು ಇದನ್ನು ನೈಸಾಗೆ ಗ್ರೈಂಡ್ರ್ ಮಾಡ್ಕೊಂಬರ್ಬೇಕಾಗುತ್ತೆ. ನೋಡಿ, ಫುಲ್ಲು ನೈಸಾಗೆ ಗ್ರೈಂಡ್ ಮಾಡಿರಬೇಕು. ನೀವು ಇಲ್ಲಿ ನೋಡ್ತಾ ಇರ್ಬೋದು ಈ ಸಾಸಿವೆ ಮೆಂತ್ಯ ಎಷ್ಟು ನೈಸಾಗೆ ಗ್ರೈಂಡ್ರ್ ಆಗಿದೆ ಅಂತೇಳ್ಬಿಟ್ಟು. ಈಗ ಇದನ್ನು ನಾವು ಉಪ್ಪಿನಕಾಯಿಗೆ ಏನು ಖಾರದ ಪುಡಿ ಹಾಕಿಟ್ಟಿರ್ತೀವಲ್ಲ, ಅದೇ ಉಪ್ಪಿನಕಾಯಿಗೆ ಒಂದು 4ರಿಂದ 5 ಸ್ಪೂನಷ್ಟು ಮೆಂತ್ಯ ಪುಡಿನ ಹಾಕಬೇಕು. ಸಾಸಿವೆ ಮೆಂತ್ಯ ಪುಡಿಯನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಶ್ರಣ ಮಾಡಬೇಕು. ಉಪ್ಪಿನಕಾಯಿ ಹೋಳು ಮತ್ತು ಸಾಸಿವೆ ಮೆಂತ್ಯ ಪುಡಿ ಎಲ್ಲ ಸರಿಯಾದ ಪ್ರಮಾಣದಲ್ಲಿ ಮಿಶ್ರಣ ಆಗಬೇಕು. ಎಲ್ಲದಕ್ಕೂ ಸೇರೋ ರೀತಿ ಕಲಸೋಣ. ಈಗ ಫೈನಲ್ ಆಗಿ ಇದಕ್ಕೆ ಒಂದು ಒಗ್ಗರಣೆನ ಕೊಡಬೇಕಾಗುತ್ತೆ. ಬನ್ನಿ ಒಗ್ಗರಣೆ ಕೊಟ್ಕೊಂಬರೋಣ. ಉಪ್ಪಿನಕಾಯಿಗೆ ಒಗ್ಗರಣೆ ಹಾಕೋದಕ್ಕೆ ನಾನು ಒಂದು ಪ್ಯಾನಲ್ಲಿ 3ರಿಂದ 4 ಸ್ಪೂನಷ್ಟು ಆಯಿಲನ್ನು ತಗೊಂಡಿದ್ದೀನಿ. ಈ ಆಯಿಲು ಬಿಸಿಯಾದ ನಂತರ ಈ ಒಂದು 2 ಸ್ಪೂನಷ್ಟು ಸಾಸಿವೆನ ಆ್ಯಡ್ ಮಾಡಬೇಕು. ಸಾಸಿವೆ ಚಟಪಟ ಅಂತ ಸಿಡಿದಾದ್ಮೇಲೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸುಲಿದು ಜಜ್ಜಿಟ್ಕೊಂಡಿರುವ ಬೆಳ್ಳುಳ್ಳಿನ ಎಣ್ಣೆಯಲ್ಲೇ ಫ್ರೈ ಮಾಡಬೇಕು.
ಎಣ್ಣೆಯಲ್ಲಿ ಚೆನ್ನಾಗಿ ಬೆಳ್ಳುಳ್ಳಿ ಸ್ವಲ್ಪ ಬಣ್ಣ ತಿರುಗೋವರೆಗೂ ಫ್ರೈ ಮಾಡಿ ಇದನ್ನೀಗ ಉಪ್ಪಿನಕಾಯಿ ಒಳಗೆ ಸೇರಿಸ್ಬೇಕು. ಇವಾಗ ಉಪ್ಪಿನಕಾಯಿ ರೆಡಿ. ನೀವು ಈ ರೀತಿಯಾಗಿ ಉಪ್ಪಿನಕಾಯಿ ಮಾಡಿದರೆ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ಇದನ್ನು ವರ್ಷಗಟ್ಟಲೆ ನೀವು ಸ್ಟೋರ್ ಮಾಡಿಡ್ಬೋದು, ಕೆಡೋದಿಲ್ಲ, ಏನೂ ಇಲ್ಲ. ನೀವು ಯಾವಾಗ ಬೇಕಿದ್ದರೂ ಇದನ್ನು ಬಳಸ್ಕೋಬಹುದು. ತಿಂಡಿ ಮತ್ತು ಊಟಕ್ಕೆ ಉಪ್ಪಿನಕಾಯಿ ಬೇಕೇ ಬೇಕು. ಉಪ್ಪಿನಕಾಯಿ ಇಲ್ಲಾಂದರೆ ತಿಂಡಿ ಊಟ ನಮಗೆ ಸೇರೋದೇ ಇಲ್ಲ ಅನ್ನೋರಿಗೆ ಇದು ಒಂದು ಸೂಪರಾದ ರೆಸಿಪಿ ಅಂತಲೇ ಹೇಳ್ಬಹುದು. ಹಾಗೆ ಮತ್ತೊಂದು ಈ ವಿಡಿಯೋದಲ್ಲಿ ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ friends. Thank you for watching to all.